ಬೇಸಿಗೆಯಲ್ಲಿ ಊಟಕ್ಕೆ ಒಂದು ತಂಬುಳಿ ಏನಾದರೂ ಇದ್ಬಿಟ್ರೆ ತುಂಬಾ ಈಸಿ ಆಗತ್ತಲ್ವ ನಮಗೆ ಡೈಜೆಷನ್ಗೆ, ಅಥವಾ ದೇಹದಲ್ಲಿ ತುಂಬ ಉಷ್ಣತೆ ಎಲ್ಲ ಜಾಸ್ತಿ ಆಗಿದ್ರೆ ಎಲ್ಲದನ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೆ, ರುಚಿಗೆ ಕೂಡ ತುಂಬಾ ಚೆನ್ನಾಗಿರುತ್ತೆ. ಸೊ ಇವತ್ತು ಅಂತಹದೇ ಒಂದು ಸ್ಪೆಷಲ್ ತಂಬುಳಿ ಮಾಡೋದನ್ನು ಹೇಳ್ತಾ ಇದ್ದೀನಿ, ಮಾವಿನ ಶುಂಠಿಯಿಂದ ಮಾಡುವಂತಹ ತಂಬುಳಿ. ಈ ತಂಬುಳಿ ಹೇಗೆ ಮಾಡೋದು ಅಂತ ತಿಳ್ಕೊಬೇಕಂತ ಹೇಳಿದ್ರೆ ಈ ವಿಡಿಯೋನ ಕೊನೆ ತನಕ ನೋಡಿ. ಹಾಗೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಇದು ಮಾವಿನ ಶುಂಠಿ, ನೋಡೋದಕ್ಕೆ ಶುಂಠಿ ಥರನೇ ಇರುತ್ತೆ, ಆದರೆ ಟೇಸ್ಟ್ ಮಾತ್ರ ಮಾವಿನಕಾಯ್ದು ಟೇಸ್ಟ್ ಬರುತ್ತೆ ಸ್ವಲ್ಪ. ಇದನ್ನು ಕೆಲವು ಕಡೆ ಅಂಬೆ ಕೊಂಬು ಅಂತ ಕೂಡ ಕರೀತಾರೆ. ಇವಾಗ ಫಸ್ಟಿಗೆ ಇದರ ಸಿಪ್ಪೆನ ತೆಕ್ಕೊಳ್ಬೇಕು. ನಾನೊಂದು ಸ್ಪೂನಿಂದ ತೆಕ್ಕೊಳ್ತಾ ಇದ್ದೀನಿ. ನಾರ್ಮಲ್ ಆಗಿ ನೀವು ಶುಂಠಿ ಸಿಪ್ಪೆನ ಹೇಗೆ ತೆಗಿತೀರಾ ಹಾಗೇನೆ. ನಮಗೆ ಸಿಪ್ಪೆ ತೆಗೆಯುವಾಗಲೇ ಅದರ ಮಾವಿನಕಾಯಿ ಸ್ಮೆಲ್ ಬರೋಕೆ ಶುರುವಾಗುತ್ತೆ. ಇವಾಗ ಇದನ್ನು ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡ್ಕೊಂಡ್ಬಿಡ್ತೀನಿ, ಗಾಲಿ ಗಾಲಿ ಥರ. ಒಂದೆರಡು ಇಂಚ್ ಆಗುವಷ್ಟು ತೊಗೊಂಡ್ರೆ ಸಾಕು. ಫಸ್ಟಿಗೆ ಈಗ ಒಂದು ಒಗ್ಗರಣೆ ಸೌಟನ್ನು ಬಿಸಿಗಿಟ್ಕೊಂಡು ಅದಕ್ಕೆ ಅರ್ಧ ಸ್ಪೂನ್ ಆಗುವಷ್ಟು ತೆಂಗಿನೆಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ನೀವು ತುಪ್ಪ ಬೇಕಂದ್ರೂ ಬಳಸಬಹುದು ಅಥವಾ ನಾರ್ಮಲ್ ಅಡುಗೆ ಎಣ್ಣೆ ಆದರೂ ಬಳಸಬಹುದು. ಎಣ್ಣೆ ಸ್ವಲ್ಪ ಬಿಸಿ ಆಗ್ತಾ ಇದ್ದಂಗೆ ಇದಕ್ಕೆ ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಐದರಿಂದ ಆರು ಕಾಳು ಮೆಣಸನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದನ್ನ ಚೆನ್ನಾಗಿ ಫ್ರೈ ಮಾಡಬೇಕು. ಖಾರ ಬೇಕು ಅನ್ನೋರು ಹಸಿಮೆಣಸು ಕೂಡ ಒಂದು ಅಥವಾ ಎರಡು, ನಿಮಗೆ ಎಷ್ಟು ಖಾರ ಬೇಕು ನೋಡಿಕೊಂಡು ಹಾಕ್ಬೋದು. ಇಲ್ಲಾದರೆ ಕಾಳುಮೆಣಸನ್ನೇ ಇನ್ನು ಸ್ವಲ್ಪ ಜಾಸ್ತಿ ಕೂಡ ಹಾಕ್ಕೊಳ್ಬಹುದು. ಇದನ್ನು ಒಂದು ಮೂವತ್ತರಿಂದ ನಲವತ್ತು ಸೆಕೆಂಡ್ ಸ್ವಲ್ಪ ಈ ಥರ ಫ್ರೈ ಮಾಡಬೇಕು ಎಣ್ಣೆಯಲ್ಲಿ. ಜೀರಿಗೆ ಸಿಡಿಯೋಕೆ ಸ್ಟಾರ್ಟ್ ಆದಾಗ ಸ್ಟವ್ ಆಫ್ ಮಾಡಿ ಇದನ್ನು ತಣ್ಣಗಾಗೋಕೆ ಬಿಡಬೇಕು. ಇವಾಗ ಮಿಕ್ಸಿ ಜಾರ್ಗೆ ಒಂದು ಅರ್ಧದಿಂದ ಮುಕ್ಕಾಲು ಬೌಲ್ ಆಗುವಷ್ಟು ಕಾಯಿ ತುರಿನ ತೊಗೊಂಡಿದ್ದೀನಿ. ಹಸಿ ಕಾಯಿ ತುರಿ ಇದ್ದರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಕಟ್ ಮಾಡಿ ಇಟ್ಕೊಂಡಿರುವಂತಹ ಮಾವಿನ ಶುಂಠಿನ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಈಗ ಫ್ರೈ ಮಾಡಿ ಇಟ್ಕೊಂಡಿರೋ ಜೀರಿಗೆ ಮತ್ತು ಕಾಳುಮೆಣಸನ್ನು ಕೂಡ ಹಾಕ್ಕೊಳ್ತೀನಿ. ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಕೂಡ ಹಾಕ್ಕೊಳ್ತೀನಿ. ನೀವು ಪುಡಿ ಉಪ್ಪಾದರೆ ಆಮೇಲೆ ಹಾಕ್ಕೊಳ್ಬೋದು, ನಾನು ಕಲ್ಲುಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದಕ್ಕೇನೆ ನಾನು ಮೊಸರನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ನೀವು ಮಜ್ಜಿಗೆನೇ ಇದ್ದರೆ ಆಮೇಲೆ ಕೂಡ ಮಿಕ್ಸ್ ಮಾಡ್ಬೋದು. ಮೊಸರಾದರೆ ಒಂದು ಎರಡರಿಂದ ಮೂರು ಚಮಚ, ಅಥವಾ ನಿಮಗೆ ಸ್ವಲ್ಪ ಹುಳಿ ಹುಳಿ ಇದ್ದರೆ ಇಷ್ಟ ಆಗುತ್ತೆ ಅಂತಾದರೆ ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಇದನ್ನು ನುಣ್ಣಗೆ ಮಿಕ್ಸಿ ಮಾಡಬೇಕು. ಬೇಕಾದರೆ ಎಕ್ಸ್ಟ್ರಾ ನೀರು ಹಾಕ್ಕೊಂಡು ಮಿಕ್ಸಿ ಮಾಡಬಹುದು. ಇದಿವಾಗ ನುಣ್ಣಗೆ ಮಿಕ್ಸಿ ಆಗಿದೆ. ಇದನ್ನ ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಮತ್ತೆ ಎಕ್ಸ್ಟ್ರಾ ಬೇಕಾಗುವಷ್ಟು ನೀರನ್ನು ನೋಡಿಕೊಂಡು ಸೇರಿಸ್ಕೊಳ್ಬೇಕು. ತಂಬುಳಿ ಹದಕ್ಕೆ ಬರಬೇಕು. ಸ್ವಲ್ಪ ನೀರು ನೀರಾಗಿದ್ದರೆ ತುಂಬ ಟೇಸ್ಟಿಯಾಗಿರುತ್ತೆ. ಇದಿವಾಗ ಹದ ಕರೆಕ್ಟಾಗಿ ಇದೆ.
ಇವಾಗ ಒಗ್ಗರಣೆ ಮಾಡೋದಕ್ಕೆ ಸ್ವಲ್ಪ ಎಣ್ಣೆನ ಬಿಸಿಗಿಟ್ಕೊಳ್ತಾ ಇದ್ದೀನಿ ಒಗ್ಗರಣೆ ಸೌಟಲ್ಲಿ. ನೀವು ಫಸ್ಟಿಗೆ ಫ್ರೈ ಮಾಡುವಾಗ ತುಪ್ಪ ಹಾಕಿದರೆ ಇವಾಗಲೂ ಕೂಡ ತುಪ್ಪನೇ ಯೂಸ್ ಮಾಡಿ, ಅಥವಾ ಯಾವ ಎಣ್ಣೆ ಯೂಸ್ ಮಾಡಿದರೆ ಅದನ್ನೇ ಯೂಸ್ ಮಾಡಿ. ತಂಬಳಿಗೆ ಈ ಥರ ನಾವು ಸ್ಪೆಷಲಾಗಿ ಒಗ್ಗರಣೆ ಮಾಡೋದ್ರಿಂದ ಅದರ ಟೇಸ್ಟ್ ಕೂಡ ತುಂಬಾ ಡಬಲ್ ಆಗಿರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಎಣ್ಣೆ ಸ್ವಲ್ಪ ಬಿಸಿ ಆಗ್ತಾ ಇದ್ದಂಗೆ ಇದಕ್ಕೆ ಸ್ವಲ್ಪ ಸಾಸಿವೆಯನ್ನು ಹಾಕ್ತಾ ಇದ್ದೀನಿ, ಸ್ವಲ್ಪ ಜೀರಿಗೆ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು ಒಣಮೆಣಸನ್ನು ಪೀಸ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಒಣಮೆಣಸು ಹಾಕೋದ್ರಿಂದ ಒಗ್ಗರಣೆಗೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಸಾಸಿವೆ ಸಿಡಿತಾ ಇದ್ದಂಗೆ ಸ್ಟವ್ ಆಫ್ ಮಾಡಿಕೊಂಡು ಇಮ್ಮಿಡಿಯೇಟ್ಲಿ ತಂಬಳಿಗೆ ಒಗ್ಗರಣೆನ ಹಾಕ್ಬಿಡಬೇಕು. ಈ ಥರ ತಂಬಳಿ ಮಾಡಿ ಊಟ ಮಾಡೋದ್ರಿಂದ ಇದನ್ನ ಬೇಕಂದರೆ ಕುಡಿಬಹುದು ನೀವು, ಖಾರ ಏನೂ ಇರಲ್ಲ. ಈ ಥರ ತಂಬಳಿ ಮಾಡಿಕೊಂಡು ಅನ್ನಕ್ಕೆ ಹಾಕ್ಕೊಂಡು ಊಟ ಮಾಡೋದ್ರಿಂದ ಜೀರ್ಣಕ್ಕೆ ತುಂಬಾ ಒಳ್ಳೆಯದು. ಹಾಗೆಯೇ ಈ ಮಾವಿನ ಶುಂಠಿ ನಾವೇನು ಯೂಸ್ ಮಾಡಿದ್ವಿ ಅಲ್ಲ, ಇದರಲ್ಲಿ ಕಫಕ್ಕೆ ಮತ್ತು ಉಸಿರಾಟದ ತೊಂದರೆ ಏನಾದರೂ ಇದ್ದರೆ, ಹಾಗೆಯೇ ಅಸ್ತಮಾಕ್ಕೆ ಎಲ್ಲದಕ್ಕೂ ಕೂಡ ಬೆಸ್ಟ್ ಮನೆಮದ್ದು ಅಂತಲೇ ಹೇಳ್ಬೋದು. ನಾವು ಬೇರೆ ರೀತಿಯಲ್ಲಿ ಕೂಡ ಯೂಸ್ ಮಾಡಬಹುದು ಇದನ್ನು. ಹಾಗೆಯೇ ಮುಖದಲ್ಲೆಲ್ಲ ಪಿಂಪಲ್ಸ್ ಎಲ್ಲ ಆಗ್ತಾ ಇದ್ರು ಕೂಡ ನಾವು ಇದನ್ನು ಅವಾಗವಾಗ ಸೇವಿಸ್ತಾ ಇದ್ದರೆ ಎಲ್ಲವೂ ಕೂಡ ಕರೆಕ್ಟ್ ಆಗುತ್ತೆ. ಇವತ್ತಿನ ಈ ಹೆಲ್ದಿ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಮನೆಮದ್ದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Thank you.